ನಮ್ಮ ತಂದೆನ ಬಂದು 3 ತಿಂಗಳು ನಾನು ಹುಟ್ಟಿ ಆವಾಗ ನಾನು ಕಲ್ಕೊಬಿಟ್ಟು ನಮ್ಮ ತಂದೆನ ನೋಡಲಿಲ್ಲ ನಾನು. ನಮ್ಮ ಅಕ್ಕ ಒಂಥರ ರೌಡಿಜಮ್ ಥರ. ಅವ್ರಿಗೆ ಏನಂದರೆ ಮಾನ ಮರ್ಯಾದೆ ಹೋಯ್ತದಂತ ನನ್ನ ಎಷ್ಟು ಕಟ್ಟಾಕಿ ನೋಡಿದ್ರು, ನಾನು ಇರೋಕೆ ಆಯ್ತಾ ಇಲ್ಲ. ನಾನು ಅವ್ರನ್ನೆಲ್ಲ ಮೀರಿ ನಾನು ಬೊಂಬಾಯಿ ಗಾಡಿಗೆ ಹೋಗ್ಬಿಟ್ಟೆ. ಬರುವಾಗ ಸುಮ್ಮನೆ ಬಂದಿಲ್ಲ, ಹಾಫ್ ಲೀಟ್ರ್ ಆಸಿಡನು ಒಂದು ಸೈಕಲ್ ಚೈನೆಲ್ಲ ಎತ್ಕೊಂಡು ನಾನು ಇರ್ಕೂಡ್ದು ಅಂತ ನಮ್ಮ ಅಕ್ಕ ಹುಡ್ಕಾಡ್ಕೊಂಡು ಬಂದರು. ಯೂರಿನ್ ಹೋಗ್ಬೇಕಾದ್ರೆ ಅಲ್ಲಿ ಮನೇಲೆಲ್ಲ ಟಾಯ್ಲೆಟ್ ಇಲ್ಲ, ಪಬ್ಲಿಕ್ ಟಾಯ್ಲೆಟ್ ಐತೆ, ಅಲ್ಲಿ ಹೋಗ್ಬೇಕು. ಅದು 12 ಗಂಟೆ 1 ಗಂಟೆ ರಾತ್ರಿಗೆ ತಲೆಗೆ ಸರಿಗೆಲ್ಲ ಬಟ್ಟೆ ಹಾಕ್ಕೊಂಡು ಮುಚ್ಕೊಂಡು ಯಾರಿಗೂ ಗೊತ್ತಾಗ್ಬಾರ್ದು ಆ ಥರ ಹೋಗ್ಬಿಟ್ಟು ಅನ್ನ ಬೇಕಿಸಿದ್ರೆ ಅವ್ರ ಹೆಂಡ್ತಿಗೆ ಗೊತ್ತಾಗಲ್ಲ. ಆ ಗಂಜಿಯಲ್ಲಿ ಸ್ವಲ್ಪ ಅನ್ನ ಹಾಕಿ ಕದ್ದು ಮುಚ್ಚಿ ತಗೊಂಬಂದು ಕೊಟ್ಬಿಡೋರು ನನಗೆ. ನಾನು ದಿವಸ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೆ. ನಮ್ಮ ತಾಯಿನೂ ನಾವು ಹಂಗೆ ಆಗ್ಬಿಟ್ಟಲ್ಲ, ನಮ್ಮ ಅಕ್ಕ ಹರಾಜಾಗಂಗೆ ಮಾಡ್ತಾರಲ್ಲ.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ರು ತುಂಬಾ ಸ್ಪೆಷಲ್ ಗೆಸ್ಟ್ ಇದ್ದಾರೆ. Hijrah ಕಲ್ಚರಿನ ಕರ್ನಾಟಕದ ಗುರು ಆಗಿರುವಂತಹ Guru Geethamma ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಅಮ್ಮ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀವಿ.
ಹೇಗಿದ್ದೀರಿ? ಮೊದಲನೇದಾಗಿ ಅಮ್ಮ, ಇಷ್ಟು ವರ್ಷಗಳ ಕಾಲ ನೀವು ಈ ಕಮ್ಯುನಿಟಿಗೋಸ್ಕರನೇ ಬದುಕ್ತಾ ಇದ್ದೀರಿ, ಇದನ್ನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಬದುಕ್ತಾ ಇದ್ದೀರಿ.
ಹೌದು.
ಅಮ್ಮ, ಅವಾಗ ಇದ್ದಿದ್ ಕಲ್ಚರ್ಗೂ ಕಮ್ಯುನಿಟಿಗೂ ಇವಾಗಿರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ?
ಆವಾಗ ನಾವು ಬಂದ ಕಾಲದಲ್ಲಿ ಬಂದು ನಮ್ಗಂತ ಒಂದು ಗುರು ಅಂತ ಇದ್ರು, ದೊಡ್ಡವರು ಅವರೆಲ್ಲ.
ಹ್ಮ್
ಇವ್ರು ಕೆಲವರು ಇಲ್ಲ ಇವಾಗ, ಇವಾಗ ಇರೋದು ಒಬ್ರು ಇಬ್ರು ಇದ್ದಾರೆ. ಆ ಕಾಲದಲ್ಲಿ ಬರುವಾಗ ಗುರು ಅಂದ್ರೆ ಏನು, ಅಮ್ಮ ಅಂದ್ರೆ ಏನು, ಆ ಕಲ್ಚರ್ ಹೆಂಗೆ ಅಂತ ನಮಗೆ ಈ ಚಪ್ಪಾಲ ಹೊಡಿಯೋಕ್ಕೆಲ್ಲ ಗೊತ್ತಿರಲ್ಲ. ನಾನು ಆಲ್ರೆಡಿ ಸಿಟಿಯಲ್ಲಿ ಇದ್ದೆ, ಸಿಟಿ ಮಾರ್ಕೆಟಲ್ಲಿ ವ್ಯಾಪಾರ ಮಾಡಿಕೊಂಡು ಅಲ್ಲಿದ್ದೆ.
ಹ್ಮ್
ಆಮೇಲೆ ಒಂದು ನಮ್ಮ ಥರ ಅದೇ ಹಂಗಂದ್ರೆ ಪೂರ್ತಿ ಬದಲಾವಣೆ ಆಗಿಲ್ಲ ಅವರು. ಅವರು ಒಂದು ಪಂಚೆ ಹಾಕ್ಕೊಂಡು, ಒಂದು ಶರ್ಟ್ ಹಾಕ್ಕೊಂಡು, ಬೊಟ್ಟು ಗಿಟ್ಟೆಲ್ಲ ಇಕ್ಕೊಂಡು, ಅವ್ರಿಗೆ ವಯಸ್ಸಾಗಿದ್ದ ಆವಾಗ. ಅವ್ರ ಮುಖಾಂತರ ನಾನು ಈಚೆ ಬಂದೆ ನಮ್ಮ ಮನೆ ಬಿಟ್ಬಿಟ್ಟು. ನಾವು ತುಂಬ ಬಡವ್ರು ಹೊಟ್ಟೆಲಿ ಹುಟ್ಟಿರೋದು. ನಮ್ಮ ತಂದೆ ತಾಯಿ ಎಲ್ಲ, ನಮ್ಮ ತಂದೆನ ಬಂದು 3 ತಿಂಗಳು ನಾನು ಹುಟ್ಟಿ ಆವಾಗ ನಾನು ಕಲ್ಕೊಬಿಟ್ಟು ನಮ್ಮ ತಂದೆನ ನೋಡಲಿಲ್ಲ ನಾನು.
ಹ್ಮ್ ಹ್ಮ್
ನಮ್ಮ ತಾಯಿ ಬಂದು ನಮ್ಮನ್ನ ಸಾಕಿ ಬೆಳೆಸಿ, ನನಗೆ ಸ್ವಲ್ಪ ಸ್ವಲ್ಪ ಜ್ಞಾನ ಬರುವಾಗನೇ ಈ ಥರ ಹೆಣ್ಮಕ್ಳ ಹತ್ರ ಓಡಾಡೋದು, ಪಾತ್ರ ತೊಳೆ, ತಲೆ ಬಾಚೋದು, ಮನೆ ಗುಡ್ಸೋದು, ರಂಗೋಲಿ ಬಿಡೋದು, ಇದೇ ನನ್ನ ಕೆಲಸ. ನಮ್ಮ ಅಕ್ಕ ನಮ್ಮ ಅಣ್ಣ ಎಲ್ಲ ಬಂದು ನನ್ನ ಸುಮಾರು ಸತಿ ಹೊಡೆದು ಹೊಡೆದು ಬುಂಡೆಲ್ಲ ಹೊಡೆದ್ರು, ಕಾಲು ಹೊಡೆದ್ರು.
ಹ್ಮ್
ಆವಾಗೂ ಅದೆಲ್ಲ ತಡ್ಕೊಂಡು ನಂದು ಈ ಥರ ಪರಿಸ್ಥಿತಿ ಅಂತ ಅಂದ್ಬಿಟ್ಟು ನನ್ಗೆ ಯಾರು ಹೇಳ್ದೆ ಕೇಳ್ದೆ ತುಂಬ ಕಷ್ಟ ಕಾಲದಲ್ಲಿದೆ. ನಮ್ಮ ತಾಯಿ ಅಂತೂ ವಯಸ್ಸಾಗಿತ್ತು. ಈಗ ಮೇಲೂ ನಮ್ಮ ತಾಯಿ ಕೇಳೋಕ್ಕಾಗಲ್ಲ. ನಮ್ಮ ಅಕ್ಕ ಒಂಥರ ರೌಡಿಜಮ್ ಥರ, ಅವ್ರಿಗೆ ಏನಂದರೆ ಮಾನ ಮರ್ಯಾದೆ ಹೋಯ್ತದಂತ ನನ್ನ ಎಷ್ಟು ಕಟ್ಟಾಕಿ ನೋಡಿದ್ರು. ನಾನು ಇರೋಕೆ ಆಯ್ತಾ ಇಲ್ಲ. ನಾನು ಅವ್ರನ್ನೆಲ್ಲ ಮೀರಿ ನಾನು ಬೊಂಬಾಯಿ ಗಾಡಿಗೆ ಹೋಗ್ಬಿಟ್ಟೆ. ಟಿಕೆಟೇ ಇಲ್ಲ ನಮ್ಮ ಹತ್ರ, ಕಾಸು ಇಲ್ಲ ಅವಾಗ.
ಹ್ಮ್.
ಅವಾಗ ಬಂದು ಇಂದಿರಾ ಗಾಂಧಿ ಅಮ್ಮ CM ಇದು ಪ್ರಥಮರಿದ್ದರು. ಪ್ರಥಮರ ಇರುವಾಗ ಈ ಥರ ನಮ್ಮ ಕಲ್ಚರ್ ಮಂಗಳಮುಖಿ ಅವ್ರಿಗೆ ಬಂದು ಎಲ್ಲ ಕಡೆನೂ ಫ್ರೀ ಮಾಡಬೇಕು ಅಂತ ಒಂದು ರೂಲ್ಸ್ ತಗೊಂಬಂದಿದ್ರು ಕಾಂಗ್ರೆಸ್ ಫೀಲ್ಡಲ್ಲಿ ಇರುವಾಗ. ಆವಾಗ ನಾವು ಸೀಟಿಲ್ಲ ಏನಿಲ್ಲ, ಟಾಯ್ಲೆಟ್ ಹತ್ರ ಕೂತ್ಕೊಂಡು ಹೋಗಿಬಿಟ್ಟೆ ಬೊಂಬಾಯಿಗೆ ನಾವು ಹೌದು.
ಟ್ರೈನಲ್ಲಿ.
ಅಲ್ಲಿ ಹೋದರೆ ನಮಗೆ ಭಾಷೆ ಗೊತ್ತಿಲ್ಲ, ಏನಿಲ್ಲ, ಊಟ ಇಲ್ಲ. ಹೋಗಿ ಇಳಿಯೋಕ್ಕೆ ಒಂದು ನೈಟು ಒಂದು ಹಗಲು ಬೇಕು, 24 ಗಂಟೆ ಬೇಕು. ಹೋಗಿ ಯಾವುದೋ ಒಂದು ದಾದರ್ ಅಂತ ಒಂದು ಜಾಗದಲ್ಲಿ ಇಳಿಸ್ಬಿಟ್ಟು ಎಲ್ಲ ಹಿಂದಿ ಮಾತಾಡ್ತಾರೆ, ಮರಾಠಿ ಮಾತಾಡ್ತಾರೆ, ನಮ್ಗಷ್ಟು ಗೊತ್ತಾಗಲ್ಲ. ನಾನು ಎಷ್ಟೋ ಹೊತ್ತು ಒಂದು ಹೋಟ್ಲ್ ಹತ್ರ ಕೂತಿದ್ದೆ ಅಲ್ಕೊಂಡು. ಆಮೇಲೆ ಯಾರೋ ನಮ್ಮವ್ರು ಬಂದು ಕೆಲವರು ಭಾಷೆಯಲ್ಲಿ ಮಾತಾಡಿದ್ರು. ನಾನು ಈ ಥರ ಬೆಂಗಳೂರಿಂದ ಬಂದಿದ್ದೀನಿ, ನನಗೆ ಭಾಷೆ ಗೊತ್ತಾಗಲ್ಲ ಅಂತ. ಹಂಗಂತ ಕರ್ಕೊಂಡೋಗಿ ಅದು ಯಾರು ಮಾಡಿದ್ದು ಪುಣ್ಯನೋ ಧರ್ಮನೋ, ಮೈಸೂರು ಆಶಾ ಅಂತ ಒಬ್ರು ಇದ್ರು. ಅವ್ರಿಗೆ ತುಂಬ ನಮ್ಮ ಫ್ರೆಂಡು, ನಾನು ಮಾರ್ಕೆಟಲ್ಲಿ ಅವ್ರನ್ನ ನೋಡಿದ್ದೀನಿ. ಅವ್ರ ಹೆಸರು ಬಂದು ಕೌಡಿ ಆಸ ಅಂತ ಹೇಳ್ತಾರೆ. ಅವ್ರ ನಂತರನೇ ಪರ್ಸ್ನಾಲಿಟಿ ಇದ್ದರು. ಅವರು ಜೂಲಿ ಅಂತ ಒಬ್ಬರು, ಅವ್ರು ನನಗೆ ಸಿಕ್ಕಿದ್ರು ಬೊಂಬಾಯಲ್ಲಿ.
ಬೊಂಬೈಯಲ್ಲಿ. ಹ್ಮ್.
ನನ್ನ ನೋಡ್ಬಿಟ್ಟು ಕರ್ಕೊಂಡು ಅವ್ರ ಜೊತೆಗೆ ಇರ್ಸ್ಕೊಂಡು, ಸರಿ ನಾನು ಏನು ಮಾಡೋದು ಬಂದ್ಬಿಡ್ತೀನಿ. ನಮ್ಮ ತಾಯಿ ಮೇಲೆ, ನಮ್ಮ ಅಕ್ಕ ಮೇಲೆ, ನಮ್ಮ ಫ್ಯಾಮ್ಲಿ ಮೇಲೆ ತುಂಬ ದುಃಖ, ಒಂದು ಅಲೆದು ಸ್ಟಾರ್ಟ್ ಆಯಿತು ನನಗೆ. ನಾವು ತಪ್ಪು ಮಾಡ್ಬಾರ್ದು, ಬಂದ್ಬಿಟ್ಟಲ್ಲ, ನಾವು ಏನು ಮಾಡೋದು ಅಂತ. ಸರಿ ಹಂಗೆ ಹಂಗೆ ಅವ್ರು ನನಗೆ ಎಷ್ಟು ಸಮಾಧಾನ ಹೇಳಿ, ಏನೇನು ಬುದ್ಧಿ ಹೇಳ್ಬೇಕು, ಟೈಮ್ಗೆ ಊಟ ನಾಷ್ಟ ಈ ಥರ ಇರಬೇಕು, ಈ ಥರ ಹೋಗ್ಬೇಕಂತೆಲ್ಲ ನನಗೆ ಸ್ವಲ್ಪ ಕಲಿಸ್ಕೊಟ್ಟಿದ್ರು. ನಮ್ಮ ಅಕ್ಕ ಅಂತೂ 10 ರೌಡಿ ಒಂದು, ಅವ್ರು ಒಬ್ಬರು ಒಂದು, ಆ ಥರ ಒಂದು ಅರಾಜಕ ಮಾಡ್ತಾಯಿದ್ರು.
ಹ್ಮ್.
ಅವ್ರನ್ನ ಕಂಡ್ರೆ ಭಯ. ನನ್ನ ಹುಡ್ಕಾಡ್ಕೊಂಡು ಬೊಂಬಾಯಿಗೆ ಬಂದಿದ್ರು, ಆಸಿಡ್ ಎತ್ಕೊಂಡು, ಸೈಕಲ್ ಚೈನ್ ಎತ್ಕೊಂಡು. ನಮ್ಮ ರಿಲೇಟಿವ್ ಒಬ್ಬರು ಕೋಲಿವಾಡದಲ್ಲಿ ಇದ್ದರು, ನಮ್ಮ ಅತ್ತೆ ಇನ್ನೂ ಇದ್ದಾರೆ, ಮಕ್ಕನ್ ಮಕ್ಕನ್ ಅಂತ ನಮ್ಮ ಚಿಕ್ಕಪ್ಪ. ನಮ್ಮ ಮನೆ ಇಲ್ಲಿ ಅಂದರೆ ನಮ್ಮ ಅತ್ತೆ ಮನೆ ಅಲ್ಲಿ ಇತ್ತು, ನಾನಿರೋದು ಅವ್ರಿಗೆ ಗೊತ್ತಿಲ್ಲ. ಈ ಥರ ಬಂದು ಅವ್ರು ಬಂದು ಬೇರೆ ಏನು ಬಿಸ್ನೆಸ್ ಮಾಡ್ತಾಯಿದ್ರು ನಮ್ಮ ಅತ್ತೆಯವರು, ತುಂಬ ಇದು ಒಂದು. ಆಮೇಲೆ ನಮ್ಮ ಅಮ್ಮನ್ನು ನಮ್ಮ ಅಕ್ಕನ್ನ ಕರ್ಕೊಂಬಂದ್ಬಿಟ್ಟವ್ರು ನಮ್ಮ ಚಿಕ್ಕಪ್ಪ, ಇಲ್ಲೇ ಇರೋದು ಅಕ್ಕ ನೋಡವ್ರಂತ.
ಹ್ಮ್.
ಬರುವಾಗ ಸುಮ್ಮನೆ ಬಂದಿಲ್ಲ, ಹಾಫ್ ಲೀಟ್ರ್ ಆಸಿಡಿನು ಒಂದು ಸೈಕಲ್ ಚೈನೆಲ್ಲ ಎತ್ಕೊಂಡು ನಾನು ಇರ್ಕೂಡ್ದು ಅಂತ ನಮ್ಮ ಅಕ್ಕ ಹುಡ್ಕಾಡ್ಕೊಂಡು ಬಂದರು. ಇದೇ ಗಣಪತಿ ಜಾತ್ರೆ ಅಲ್ಲಿ, ಅಲ್ಲೆಲ್ಲ ಗಣಪತಿ ಕುಂಡಿಸ್ರೆ ಒಂದೇ ಸಾರಿ ಟೋಟಲ್ ಬೊಂಬಾಯಿ ಎಷ್ಟು ಜನ ಕುಂಡಿಸ್ತಾರೋ ಒಂದೇ ದಿವಸಕ್ಕೆ 15 ದಿವಸ 13 ದಿವಸಕ್ಕೆ ಒಂದೇ ಸರಿ ಎತ್ತಬೇಕು.
ಹ್ಮ್.
ಆ ಟೈಮಲ್ಲಿ ನಾನು ಒಂದು ಸಮುದ್ರ ಸಿಕ್ಕಿತ್ತು, ಅಲ್ಲಿ ಓಡೋಗಿ ಬಿದ್ದೋಗ್ಬಿಡೋಣ ಅಂತೆಲ್ಲ ನಾನು ಯೋಚನೆ ಮಾಡ್ತಾಯಿದ್ದೆ. ಇಲ್ಲಿಗೆ ಹುಡ್ಕೊಂಡು ಬಂದ್ಬಿಟ್ರಲ್ಲ ನಮ್ಮನ್ನ ಬಿಡಲ್ಲ ಅಂದ್ಬಿಟ್ಟು ಭಯ.
ಆಮೇಲೆ ನಮ್ಮ ಅಮ್ಮನಿಗೆ ಈ ಥರ ಮೂಗ್ಬಟ್ಟು ಪೀಸ್ ಮಡಗಿದೆ. ಯಾರು ಮುಖಾಂತರ ನಮ್ಮ ತಾಯಿ ಅಂದರೆ ನನಗಿಷ್ಟ, ನಾನಂದರೆ ನಮ್ಮ ತಾಯಿಗೆ ತುಂಬ ಇಷ್ಟ. ನಮ್ಮ ಅಮ್ಮನ್ನ ಹೊಡೆದು ಎಳ್ಕೊಂಡು ಬಂದವ್ರೆ ನಮ್ಮ ಅಕ್ಕ ಅವರು, ನೀನಂದರೆ ಬಂದ್ಬಿಡ್ತಾನೆ ಅಂತ. ನಾನು ಬರಲ್ಲ ಅಂದ್ಬಿಟ್ಟು ಬೇರೊಬ್ರ ಮುಖಾಂತರ ಇದು ತಗೊಂಡೋಗಿ ನಮ್ಮ ಅಮ್ಮನ ಹತ್ರ ತಲುಪಿಸ್ಬಿಡ್ರಿ ಅಂತ 5,000ನು ಒಂದೆರಡು ಮೂಗು ಬಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ಅವ್ರು ಹೆಂಗೆ ಈಸ್ಕೊಂಡು ಚೀಲದಲ್ಲಿ ಸೊಂಟೆಯಲ್ಲಿ ಆ ಕಾಲದಲ್ಲಿ ಎಲ್ಲಡಿಕೆ ಚೀಲ ಥರ ಅವ್ರು ಹಾಕ್ಕೊಂಡ್ರು. ಇದನ್ನ ಕಂಡು ಹಿಡಿದು ಬಿಟ್ಟು ಅದು ಯಾರು ಕೊಟ್ಟರು ಏನು ಕೊಟ್ಟರು ಅಂತ 2 ದಿವಸ ಬೊಂಬಾಯಿ ಬಿಟ್ಟು ಹೋಗಿಲ್ಲ ನಮ್ಮ ಅಕ್ಕ.
ಹ್ಮ್
ಅಲ್ಲೇ ನನ್ನ ಹಿಡಿಬೇಕಂತ ನಾನು ಅಲ್ಲಿಂದ ಬೇರೆ ಕಡೆ ಹೋಗ್ಬಿಟ್ಟೆ. ಎಲ್ಲಿ ದಾದರ್ಗೆ ಹೋಗ್ಬಿಟ್ಟು, ದಾದರಿಂದ ಈ ಚೆಂಬೂರು ಅಂತ ಒಂದು ಊರೈತೆ, ಆ ಚೆಂಬೂರಿಗೆ ಹೋಗ್ಬಿಟ್ಟೆ ನಾನು.
ಹ್ಮ್
ಅಲ್ಲಿ ಹೋಗಿ ನಮ್ಮವ್ರ ಮನೆಯಲ್ಲಿ ಒಂದು 3 ದಿವಸ ಇದ್ಕೊಂಡು ಆಮೇಲೆ ಎಷ್ಟು ದಿವ್ಸಕ್ಕೆ ಅಲ್ಲಿ ಇರ್ತಾರೆ ನೋಡೋಣ ಅಂತ ಬೆಂಗ್ಳೂರಿಗೆ ರೀಚ್ ಆದರು. ರೀಚ್ ಆದ್ರ ಮೇಲೆ ನನ್ಗೆ ಡೀಟೇಲ್ ಗೊತ್ತಾಯಿತು ಹೋಗೋರ ಇಲ್ಲ ಅಂತ. ಆವಾಗ ನಾನು ಮತ್ತೆ ನಾನು ಇರೋ ಜಾಗಕ್ಕೆ ಬಂದೆ. ಇಲ್ಲಿದ್ರೆ ಜಾಗ ಗೊತ್ತಾಗ್ಬಿಡ್ತಲ್ಲ, ನಾವು ಇರ್ಕೊಡ್ದು ಅಂದ್ಬಿಟ್ಟು ನಂದು ಬಟ್ಟೆ ಬರಿ ಎಲ್ಲ ಎತ್ಕೊಂಡು ಬೇರೆ ಕಡೆ ಶಿಫ್ಟ್ ಆಗಿಬಿಟ್ಟೆ. ಆಮೇಲೆ ಸರಿ ಬಂದು ನೋಡ್ಬಿಟ್ರಲ್ಲ ಅವ್ರು ಸಮಾಧಾನ ಆಗಿರ್ತದೆ ಅಂದ್ಬಿಟ್ಟು ನಾನು ಒಂದು 2 ವರ್ಷ ಕಲ್ಕೊಂಡು ಎಲ್ಲ ದುಡ್ಕೊಂಡು ಬಟ್ಟೆ ಬರಿ ಸ್ವಲ್ಪ ದುಡ್ಡುಗಳೆಲ್ಲ ಎತ್ಕೊಂಡು ಹೋಗೋಣ ಅಂತ ಮಾತಾಡ್ತಾ ಇದ್ದೀನಿ. ಆನ್ಲೈನ್, ಅವಾಗೆಲ್ಲ ಫೋನ್ ಇಲ್ಲ, ಆನ್ಲೈನಲ್ಲಿ ಮಾತಾಡೋದು ಏನೇನೋ ಅವ್ರು ಸಮಾಧಾನ ಮಾಡಿ ಏನು ಮಾಡೋದು, ಈ ಥರ ನಾನು ಆಪ್ರೇಷನ್ ಆಗಿದೆ ನಾನು ಹಂಗಂತ ಸುಳ್ಳು ಹೇಳ್ದೆ ನಾನು.
ಅಷ್ಟೊತ್ತಿಗೆ ಆಪರೇಷನ್ ಆಗಿತ್ತು.
ನಾನು ಅವ್ರ ಹತ್ರ ಸುಳ್ಳು ಹೇಳ್ದೆ.
ಇನ್ನು
ಅವ್ರ ಹತ್ರ ಬಚಾಸ್ಕೋಬೇಕಂದ್ರೆ ನಾನು ಸುಳ್ಳು ಹೇಳ್ಬೇಕು ಆ ಟೈಮಲ್ಲಿ. ನಾನು ಹೋಗಿ 1 ವರ್ಷ 2 ವರ್ಷದಲ್ಲಿ ಯಾರು ಮಾಡಲ್ಲ ಅವಾಗೆಲ್ಲ ಯಾರು ಹಂಗೆ ಮಾಡಲ್ಲ, ಅವ್ರವ್ರ ದುಡ್ದು ಅವ್ರು ಮಾಡ್ಕೋಬೇಕು. ಸರಿ ಏನು ಮಾಡೋದು ಅಂದ್ಬಿಟ್ಟು ನನಗೆ ಹೋಗಿ ಅಮ್ಮನ್ನ ನೋಡ್ಬೇಕಂತ ಬೆಂಗ್ಳೂರಿಗೆ ಬಂದೆ. ನನ್ನ ಹತ್ರ ದುಡ್ಡು ಇರಾಗಂಟ ಒಂದು 2 ಲಕ್ಷ ತಗೊಂಡು ಬಟ್ಟೆ ಬರಿ ಎತ್ಕೊಂಬಂದೆ. ನಮ್ಮ ಅಕ್ಕ ಬಂದು ಒಂದು ಸೀಟು ಮನೆಯಲ್ಲಿ ಬಾಡಿಗೆಯಲ್ಲಿದ್ದರು, ದೊಡ್ಡವರು. ನನ್ನ ಈಚಂತೂ ಕರೆಯಲ್ಲ. ಯೂರಿನ್ಗೆ ಹೋಗ್ಬೇಕಾದ್ರೆ ಪಬ್ಲಿಕ್ ಟಾಯ್ಲೆಟ್ಗೆ ನೈಟ್ ಹೊತ್ತು ಹೋಗ್ಬೇಕು 12 ಗಂಟೆಗೆ. ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ನೈಟ್ 12 ಗಂಟೆ ಮೇಲೆ ಹೋಗ್ಬೇಕು. ಅಲ್ಲೆಲ್ಲ ಬಂದು ಸಿಲಂಬು ಥರ ಇರ್ತಾರೆ ಕ್ವಾರ್ಟರ್ಸ್ಗಳು ಮನೆಗಳು ಎಲ್ಲ ನೋಡಿದ್ರೆ ಅವ್ರಿಗೆ ಫಿಸ್ಟೇಜ್ ಹೋಯ್ತದಂತ ಹತ್ತಕ್ಕೆ ಹತ್ತೂ ಇಲ್ಲ ಮನೆ. ಊಟ ನೀರು ಏನು ಕೊಡ್ತಾ ಇಲ್ಲ. ನಾನು ಏನು ಕಾಸು ಕೊಟ್ಟು ತರ್ಸ್ಕೊ ತಿನ್ಬೇಕು. ಯೂರಿನ್ ಹೋಗ್ಬೇಕಾದ್ರೆ ಅಲ್ಲಿ ಮನೇಲಿಲ್ಲ ಟಾಯ್ಲೆಟ್ ಇಲ್ಲ, ಪಬ್ಲಿಕ್ ಟಾಯ್ಲೆಟ್ ಐತೆ, ಅಲ್ಲಿ ಹೋಗ್ಬೇಕು. ಅದು 12 ಗಂಟೆ 1 ಗಂಟೆ ರಾತ್ರಿಗೆ ತಲೆಗೆ ಸರಿಗೆಲ್ಲ ಬಟ್ಟೆ ಹಾಕ್ಕೊಂಡು ಮುಚ್ಕೊಂಡು ಯಾರಿಗೂ ಗೊತ್ತಾಗ್ಬಾರ್ದು ಆ ಥರ ಹೋಗ್ಬಿಟ್ಟು ಇವತ್ತು ಯೂರಿನ್ ಟಾಯ್ಲೆಟ್ಗೆ ಹೋಗಿ ಬಂದರೆ ಮಾನಸ ನೈಟು ಹೋಗ್ಬೇಕು. ಆ ಥರ ನನ್ನ ಕೂರ ಹಾಕಿದ್ರು, ಈಚೆ ಕಳಿಸ್ತಾ ಇಲ್ಲ. ನನ್ನ ಕಾಸು ಇರೋ ಗಂಟ ನನಗೆ ಚೆನ್ನಾಗಿ ನೋಡಿಕೊಂಡ್ರು. ಕಾಸು ಖಾಲಿ ಆಯಿತು.
ಈಚೆ ಒಬ್ಬರನ್ನ ನೋಡ್ಬೇಕಂದ್ರೆ ಆ ಥರ ಬಿಸಿಲು ನೋಡ್ಬೇಕಂದ್ರೆ ಕಷ್ಟ ನನಗೆ.
ಹ್ಮ್
6 ತಿಂಗಳು ಹಂಗೆ ನನ್ನ ಒಳಗೆ ಕೂರ ಹಾಕಿದ್ರು. ಈಗ ಮೇಲೆ ಹಿಂಗಿದ್ರೆ ನನ್ಗೆ ಅಷ್ಟೇ, ಇವ್ರು ಏನಾದ್ರೆ ನನಗೆ ಸಾಯಿಸ್ಬಿಡ್ತಾರೆ ಏನಾದ್ರು ಊಟದಲ್ಲಿ ಇಕ್ಕಿ. ಅವ್ರು ಅಂಥವ್ರೆ, ನಾವೇನು ತಪ್ಪು ಮಾಡಿದ್ವಿ ನೋಡೋಣ ಅಂತ ಬಂದಿದ್ದಕ್ಕೆ ಮತ್ತೆ ನಾವು ಇದು ಮಾಡಿ ಇತ್ಕೊಂಡು ಹೋಗ್ಬಿಡೋಣ ಅಂತ ಅಗರಬತ್ತಿ ಹಸಿಟ್ಟು ತಗೊಂಬಂದು 2 kg ಕೊಡ್ತಾಯಿದ್ರು. ಊಟ ಕೊಡ್ತಾ ಇಲ್ಲ, ನಾನು ಏನು ಮಾಡಲಿ?
ಹ್ಮ್
ಅದು ಹಸಿಟ್ಟನ್ನ ನೀರಲ್ಲಿ ಚೆನ್ನಾಗಿ ಹಿಂಡ್ಬಿಟ್ಟು ನಾನು ಬತ್ತಿ ಮಾಡ್ತಾಯಿದ್ದೆ. ಒಂದು ದಿವಸಕ್ಕೆ ಒಂದು ಪಟ್ಟಿ 2 ಪಟ್ಟಿ ಅಂತಾರೆ. ಅವಾಗ 5,000 ಕಡ್ಡಿ ಮಾಡ್ತೀನಿ, 10,000 ಕಡ್ಡಿನೂ ಮಾಡ್ತೀನಿ. ಅದೆಲ್ಲ ಸ್ಪಾಟ್ಗೆ ಅದು ಒಣಗಬೇಕು ಸಂಜೆ ಒಳಗೆ.
ಹ್ಮ್
ಆವಾಗ 1.5 ರೂಪಾಯಿ 1,000 ಕಡ್ಡಿ ಮಾಡಿದ್ರೆ 1.5 ರೂಪಾಯಿ 1,000 ಕಡ್ಡಿ ಕೊಡೋದು.
ಹ್ಮ್
5 ಕಟ್ಟೆ ಹಾಕಿದ್ರೆ 7.5 ರೂಪಾಯಿ ಕೊಡ್ತಾರೆ. 7.5 ರೂಪಾಯಿಗೆ ಏನು ಮಾಡ್ತೀಯ? ಆ ಪಕ್ಕದ ಮನೆಯಲ್ಲಿ ನಾನು ನೋಡೋದು ಅಲೇದವರು ಕಬ್ಬಣ ಕೆಲಸ ಮಾಡ್ತಾಯಿದ್ರು, ರಾಮಣ್ಣ ರಾಮಣ್ಣ ಅಂತ, ತುಂಬ ಒಳ್ಳೆ ವ್ಯಕ್ತಿ, ದೊಡ್ಡವರು. ಅವ್ರು ನೋಡ್ಬಿಟ್ಟು ಅನ್ನ ಬೇಕಿಸ್ತಾರೆ, ಅವ್ರ ಹೆಂಡ್ತಿಗೆ ಗೊತ್ತಾಗಲ್ಲ. ಆ ಗಂಜಿಯಲ್ಲಿ ಸ್ವಲ್ಪ ಅನ್ನ ಹಾಕಿ ಕದ್ದು ಮುಚ್ಚಿ ತಗೊಂಬಂದು ಕೊಟ್ಬಿಡೋರು ನನಗೆ.
ಹ್ಮ್
ಅವ್ರನ್ನೂ ತುಂಬ ಬಡವ್ರೆ, ಊಟ ಅಲ್ಲ ಬೆಳಗಿಂದ ಸಂಜೆ ಗಂಟ. ಆ ಅನ್ನ ಗಂಜಿಯಲ್ಲಿ ಒಂಚೂರು ಅನ್ನ ಹಾಕಿ ತಗೊಂಡು ಬಂದು, ಅಯ್ಯೋ ಏನಿಲ್ಲ ಗಂಜಿ ಪಾಪ ಬೆಳಗಿಂದ ಇದೆ, ನನಗೆ ಕೆಳಗೆ ಸುರಿತೀವಿ, ಅವ್ರು ಕುಡೀಲಿ ಬಿಡು ಅಂತ ಹಂಗೆ ಹೇಳಿ ಅಯ್ಯಪ್ಪ ನನ್ಗೆ ಕೊಡ್ತಾ ಇದ್ರು ರಾಮನ್ ಅಂತ. ನಾನು ದಿವಸ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೆ. ನಮ್ಮ ತಾಯಿನೂ ನಾವು ಹಂಗೆ ಆಗ್ಬಿಟ್ಟಲ್ಲ, ನಮ್ಮ ಅಕ್ಕ ಹರಾಜಾಗ ಹಂಗೆ ಮಾಡ್ತಾರಲ್ಲ, ನಾವು ಏನು ಮಾಡೋದಪ್ಪ ಹಂಗಂತ ಹೇಳಿ ಮತ್ತೆ ಅವ್ರಿವ್ರ ಹತ್ರ ಸ್ವಲ್ಪ 5 ರೂಪಾಯಿ 10 ರೂಪಾಯಿ ತುಂಬ ಬೇಕಾಗಿರೋ ಹತ್ರ ತಗೊಂಡು ಟ್ರೈನ್ಗೆ ಹೋಗ್ಬಿಡೋಣ ಅಂತ ಹೋದರೆ ನಡ್ಕೊಂಡೇ ಹೋಯ್ತಾ ಇದ್ದೀನಿ ಮೆಜೆಸ್ಟಿಕ್ಗೆ.
ಹ್ಮ್
190 ರೂಪಾಯಿ ಏನು ಸೇರಿತ್ತು. ಅದು ಎಲ್ಲಿ ಅಷ್ಟೊತ್ತಿಗೊಂದು ಕವರಲ್ಲಿ ಅಷ್ಟು ಗೊತ್ತಾಗಲ್ಲ ನನಗೆ. ಕವರಲ್ಲಿ ಇಕ್ಕೊಂಡಿದ್ದೆ. ಎಷ್ಟು ಕಲ್ಕೊಬಿಟ್ಟೆ ಟ್ರೈನ್ ಟಿಕೆಟ್ ಎತ್ತುವಾಗ. ಟಿಕೆಟ್ ಎತ್ಕೂಡ್ದು ಇದ್ರೂ ನಮ್ಗೆ ಭಯ. ಫಸ್ಟ್ ಟೈಮ್ ಎಲ್ಲಿ ಏನೋ ಹೋಗ್ಬಿಟ್ಟಿದ್ದೀವಿ, ಎರಡನೇ ಸತಿ ಎಲ್ಲಾದ್ರೂ ಪೊಲೀಸ್ ಗಿಲೀಸು ಅದು ಇದಂದರೆ ನನಗೆ ಭಯ. ಸರಿ ಒಂದು ಟಿಕೆಟ್ ತಗೊಳ್ಳೋಣ ಅಂದರೆ ಕಾಸು ಹುಡ್ಕಾಡ್ತಾ ಇದ್ದೀನಿ. ರೈಲ್ವೆ ಸ್ಟೇಷನ್ ಹತ್ರ ಬಾಯಿ ಬಾಯಿಗೆ ಬಡ್ಕೊಂಡು ಅಲ್ತೀನಿ ಅಲ್ತೀನಿ. ಎಲ್ಲರೂ ಕೇಳ್ರಿ, ಈ ಥರ ನಾನು ಬೊಂಬಾಯಿಗೆ ಹೋಗೋಕ್ಕೆ ಎಲ್ಲರ ಹತ್ರ 5 ರೂಪಾಯಿ 10 ರೂಪಾಯಿ ನಾನು ಭಿಕ್ಷಾಟನೆ ಮಾಡ್ಕೊಂಡ್ಬಂದೆ, ಎಲ್ಲೇ ಕಲ್ಕೊಬಿಟ್ಟೆ, ಟಿಕೆಟ್ ಇಲ್ಲ ಅಂತ. ಯಾರೋ ಒಂದು ವ್ಯಕ್ತಿ ಪಾಪ ನನಗೆ, ಅಮ್ಮ ಏನು ಅಲ್ಬೇಡ, ನಿಮ್ಗೆ ಊಟನೂ ಟಿಕೆಟು ನಾನು ತರಿಸ್ಕೊಡ್ತೀನಿ ಅಂತ ಊಟ ಕೊಟ್ಟು ಖರ್ಚಿಗೆ 200 ರೂಪಾಯಿ ಕೈಯಲ್ಲಿ ಕೊಟ್ಟು ಟಿಕೆಟ್ನ ಎತ್ಕೊಟ್ರು.
ಹ್ಮ್.
ಹೊಚ್ಕೊಳಕ್ಕೆ ಒಂದು ಬೆಡ್ಶೀಟ್ನು ಕೊಟ್ಟರು. ಇವಾಗ ಅವ್ರು ರಾಮನಗರದಲ್ಲಿ ಇದ್ದಾರಂತ ಕೇಳಿ ಪಟ್ಟಿದ್ವಿ. 2 ಸತಿ ಹೋಗಿ ಅವ್ರನ್ನ ನೋಡಿ ನಾನು ಅವ್ರನ್ನ ಅಂತ ಖುಷಿ ಪಡಿಸ್ಬಿಟ್ಟು ಬಂದೆ. ನಾನು ಒಂದು ಸತಿ ನಮ್ಗೆ 1 ರೂಪಾಯಿ ಮಾಡಿದ್ರೆ ಒಂದು ಸಹಾಯ ಆ ಟೈಮಲ್ಲಿ ಈ ಮಟ್ಟಿಗೆ ಬೆಳೆದಿದ್ದೀನಿ ಅಂದರೆ ಅವರೆಲ್ಲ ಆ ಟೈಮಲ್ಲಿ ನಮಗೆ ಹೆಂಗಿರ್ಬೇಕಂತ ಆಮೇಲೆ ಯೋಚನೆ ಮಾಡಿ ಬಂದು ಇಲ್ಲಿ ಆಳ್ತಾ ಇದೆ.